ಮಂಗಳೂರವರೆಲ್ಲರ ಎದುರಾಗಿ ಬಿದ್ರೆ ಅವ್ರ ಕತೆ ಏನಾಗುತ್ತೆ?
ಸೆಲೆಕ್ಟೇ ಮಾಡಬಾರ್ದಿತ್ತು ಅಂತ ನಂಗೆ ಅನ್ಸುತ್ತೆ.
ಬಿಗ್ ಬಾಸ್ ಟಾಸ್ಕ್ ಏನಿದೆ ಅಂತ ಬಿಗ್ ಬಾಸ್ ಗೊತ್ತಾರೆ, ಅವ್ರ ಸ್ಟ್ರಾಟಜಿ ಏನು ಅಂತ ಜನಗಳಿಗೆ ಅರ್ಥ ಆಗಿಲ್ಲ. ಬಟ್
ಶೆಟ್ಟಿಯನ್ನ ಬಿಗ್ ಬಾಸ್ ಮನೆಯಿಂದ ಒಂದೇ ದಿನ ಆಚೆ ಕಳಿಸಿದ್ದಾರೆ. ಈ ಬಗ್ಗೆ ಜನ ಏನ್ ಹೇಳ್ತಾರೆ? ಇದೇನಾದ್ರೂ ಬಿಗ್ ಬಾಸ್ ಟ್ರಿಕ್ಸ್ ಅಂತ ಜನಗಳೇನಾದ್ರು ಗೆಸ್ ಮಾಡ್ತಿದ್ದಾರಾ? ರಕ್ಷಿತಾ ಶೆಟ್ಟಿಯನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿ ಬಿಗ್ ಬಾಸ್ ಕರಾವಳಿ ಜನರನ್ನ ಏನಾದ್ರೂ ಎದುರು ಹಾಕೊಳ್ತಿದ್ದಾರಾ? ಇವೆಲ್ಲ ಪ್ರಶ್ನೆಗಳಿಗೆ ಜನರ ಹತ್ರನೇ ಉತ್ತರವನ್ನ ತಿಳಿದುಕೊಳ್ಳುವ ಪ್ರಯತ್ನವನ್ನ ನಾನ್ ಮಾಡಿದ್ದೀನಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೇನೆ ನಮ್ಗೆ ಸಪೋರ್ಟ್ ಮಾಡಿ.
ಒಂದೇ ದಿನ ಕರ್ಸ್ಕೋಬೇಕು ಅಂದ್ರೆ ಮತ್ತೆ ಇಷ್ಟೊಂದು ಓಟು, ಇಷ್ಟೊಂದು ಜನಗಳು ಪ್ರತಿಭೆ ಇಲ್ಲದೆ ಅವನು ಒಂದೇ ದಿವಸಕ್ಕೆ ಹೆಂಗ್ ಬರ್ತಾರ ಅವ್ರು ಬಿಗ್ ಬಾಸ್ ಮನೆಗೆ? ಅಲ್ವಾ? ತಪ್ಪಲ್ವಾ?
ರಕ್ಷಿತಾ ಶೆಟ್ಟಿ ಅವ್ರ ಫ್ಯಾನ್ಸ್ಗೂ ಬೇಜಾರಾಗಿದೆ. ಅವ್ರನ್ನ ಕರ್ಸ್ಬಿಟ್ಟು ಕಳ್ಸೋದೆಂತಕ್ಕೆ ಸುಮ್ಮನೆ? ಅವ್ರನ್ನ ಕರ್ಸ್ಲೇಬ್ಯಾಡ್ದಿತ್ತು. ಆದ್ರೆ ಅವ್ರು ಇದು ಏನಂತ ಕಳ್ಸ್ಬ್ಯಾಡ್ದಿತ್ತು. ಬಟ್ ಅವ್ರ ಕಡೆಯವ್ರನ್ನ ಎದ್ರಾಕೊಂಡಂಗಿರುತ್ತೆ. ಅವ್ರಿಗೂ ಬೇಜಾರಾಗುತ್ತೆ, ಫ್ಯಾನ್ಸ್ಗೆಲ್ಲ ಬೇಜಾರಾಗುತ್ತೆ. ಹಂಗ್ ಮಾಡ್ಬಾರ್ದಿತ್ತು, ಇಲ್ಲಾಂದ್ರೆ ಕರ್ಸ್ಲೇಬ್ಯಾಡ್ದಿತ್ತು ಅವ್ರನ್ನ.
ಮೇಡಮ್, ಅಲ್ಲಿ ಜನಗಳ ಕ್ವಶನ್ ಆಗಿ ಇದು ಕರ್ಸಿದ್ ಯಾಕೆ, ಕಳ್ಸಿದ್ ಯಾಕೆ ಅನ್ನೋದೊಂದು ಕ್ವಶನ್ ಆದ್ರೆ, ಬಿಗ್ ಬಾಸ್ ಟಾಸ್ಕ್ ಏನಿದೆ ಅಂತ ಬಿಗ್ ಬಾಸ್ ಗೊತ್ತಿದೆ. ಅವ್ರೇನು ಇಟ್ಕೊಂಡು ಮನ್ಸಲ್ಲಿ ಮಾಡಿರ್ತಾರೆ, ಅವ್ರ ಸ್ಟ್ರಾಟಜಿ ಏನು ಅಂತ ಜನಗಳಿಗೆ ಅರ್ಥ ಆಗಿಲ್ಲ. ಬಟ್ ಅದನ್ನ ತಿಳ್ಕೊಂಡು ಮಾತಾಡಿರ್ಬೇಕಾಗಿರೋದು ಜನದ ಅಭಿಪ್ರಾಯ ಅಷ್ಟೇ. ಕಳ್ಸಿರೋದೇನಿಲ್ಲ. ಬಟ್ ಆ ಹುಡುಗಿನೂ ಬಂದು ಮಾಡಿರೋದಕ್ಕೆ ಆ ಹುಡುಗಿಗೆ ಎಲ್ಲೋ ಒಂದು ಬೇಸರ ಆಗಿರುತ್ತೆ. ಬಂದಿದ್ವಿ ಮತ್ತೆ ವಾಪಸ್ ಕಳ್ಸಿದ್ರು ಅಂತ ಒಂದು ಬೇಸರ ಆಗಿರುತ್ತೆ. ಅದು ಬಿಟ್ರೆ ಬೇರೆ ಏನಿಲ್ಲ. ಆಟದ ಮುಖಾಂತರ ನೋಡಿದ್ರೆ ಆಟ, ಬೇಸರ ಮುಖಾಂತರ ನೋಡಿದ್ರೆ ಬೇಸರ.
ಏನಂದ್ರೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಒಂದೇ ದಿನ ಎಲಿಮಿನೇಟ್ ಮಾಡಿರೋದು ಬೇಜಾರಾಗ್ತಿದೆ. ಇವಾಗ ಅವರು ಏನೇನೋ ಅನ್ಕೊಂಡ್ ಬಂದಿರ್ತಾರೆ. ಇವಾಗ ಆ ಪ್ಲಾನಿಂಗ್ ಇರಲ್ಲ ಒಂದೇ ದಿನ ಎಲಿಮಿನೇಟ್ ಮಾಡ್ತಾರೆ ಅಂತ. ಅದ್ರ ಬದಲು ಸೆಲೆಕ್ಟೇ ಮಾಡಬಾರ್ದಿತ್ತು ಅಂತ ನಂಗೆ ಅನ್ಸುತ್ತೆ. ಇವಾಗ ಅವ್ರಿಗೆ ಎಷ್ಟು ಹರ್ಟ್ ಆಗಿರುತ್ತೆ, ಬೇಜಾರಾಗಿರುತ್ತೆ. ಬರ್ಬೇಕಾದ್ರೆ ಎಷ್ಟು ಖುಷಿಯಿಂದ ಬಂದಿರ್ತಾರಲ್ವಾ? ಎಲಿಮಿನೇಟ್ ಮಾಡಿರೋದು ನಂಗೆ ಇಷ್ಟ ಆಗಿಲ್ಲ ಅವಳನ್ನ ಒಂದೇ ದಿನಕ್ಕೆ.
ರಕ್ಷಿತಾ ಶೆಟ್ಟಿನ ಒಂದೇ ದಿನ ಮನೆಗೆ ಆಚೆ ಕಳಿಸ್ಬಾರ್ದಿತ್ತು, ಭಾರಿ ತಪ್ಪು. ಮಂಗಳೂರವರೆಲ್ಲರ ಎದುರಾಗಿ ಬಿದ್ದರೆ ಅವ್ರ ಕತೆ ಏನಾಗುತ್ತೆ? ನೀವೇ ಯೋಚನೆ ಮಾಡಿ. ಅವ್ರದ್ದು ಆಚೆ ಕಳಿಸಿದ್ದು ಭಾರಿ ತುಂಬಾ ತಪ್ಪು. ಕಳಿಸ್ಲೇಬಾರ್ದಿತ್ತು. ಕರ್ಸಿ ಆಚೆ ಕಳಿಸಿದ್ದು ಭಾರಿ ತಪ್ಪು ನಿಮ್ದು.